ಹಿಂದುಳಿದಂತಹ ಶೋಷಿತ ವರ್ಗವನ್ನು ಮೂಲ ಮುಖ್ಯವಾಹಿನಿಗೆ ತಂದಂತಹ ನಮ್ಮ ಪ್ರಾತಸ್ಮರಣೀಯರಾದಂತಹ ಭಾರತ ಸಂವಿಧಾನ ಶಿಲ್ಪಿಗಳಾದಂತಹ ಸಂವಿಧಾನ ಕರ್ತೃವಾದಂತಹ ಶ್ರೀಯುತ ಶ್ರೀ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ಹೃದಯಪೂರ್ವಕವಾದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸುತ್ತಾ ಪರಮಪೂಜ್ಯ ಶ್ರೀಗಳಿಗೆ ಮತ್ತು ಗಣ್ಯಾತಿ ಗಣ್ಯರಿಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
Ballari ನಗರದ ವಾಲ್ಮೀಕಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಸ್‌ಸಿ ಎಸ್‌ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಜಾಗೃತಿ ಸಮಾವೇಶವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಸೇರಿ ಇನ್ನಿತರೆ ಗಣ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಲೆಮಾರಿಗಳ ಮಹಾಸಭಾದ ಜಿಲ್ಲಾಧ್ಯಕ್ಷರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಲಾಯಿತು. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಪೂರಕವಾಗಿ ಸ್ಪಂದಿಸಿದರು. ಕಾರ್ಯಕ್ರಮದಲ್ಲಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ನಾರಾ ಭರತ್ ರೆಡ್ಡಿಯವರು ಮಾತನಾಡಿದ್ದು ಹೀಗೆ. ನಂತರ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಸ್‌ಸಿ ಎಸ್‌ಟಿ ಅಲೆಮಾರಿಗಳ ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಮಾತನಾಡಿದ್ದು ಹೀಗೆ.
ನಾನು ಶಿವಕುಮಾರ್ ಅವರು ಮತ್ತು ಅವರ ಸಂಘಟಕರಿಗೆಲ್ಲ ಹೇಳ್ತಾ ಇದ್ದೆ, ನಮ್ಮ ಅಲೆಮಾರಿಯ ಜನಾಂಗ ಬಹಳ ಸಣ್ಣ ಜನಾಂಗ ಆದ್ರೂ ಕೂಡ ಬಹಳಷ್ಟು ಮೃದು ಸ್ವಭಾವದವರಿದ್ದಂಥವ್ರು. ಯಾವತ್ತೂ ಕೂಡ ಏನನ್ನ ಕೇಳ್ಬೇಕಂದ್ರೆ ಬಹಳಷ್ಟು ನಾಚಿಕೆ ಸ್ವಭಾವದಿಂದ ದೂರದಲ್ಲೇ ನಿಂತು, ಅಂದ್ರೆ ಒಂದು ಮೂಲೆಯಲ್ಲಿ ನಿಂತು ಕೇಳಿ ಪಡೆದು ಮತ್ತೆ ಅದನ್ನ ಪಡ್ಕೋಬೇಕು ಅನ್ನುವಂಥ ಸ್ವಭಾವದಲ್ಲಿದ್ದವರು. ಇವತ್ತು ಶಿವಕುಮಾರ್ ಅವರು ಕೂಡ ಅವ್ರ ತಂಡ ಬಂದಾಗ ಬಹಳಷ್ಟು, ಅಂದ್ರೆ ಇವತ್ತಿನ ಪೀಳಿಗೆಯಲ್ಲಿ ನಾನು ನೋಡ್ತಾ ಇದ್ದೆ, ಶಿವಕುಮಾರ್ ಅವರು ಆ ರೀತಿ ಇದ್ದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದ್ರು. ಹೋರಾಟದ ಮೂಲಕ ಬಂದಂತವ್ರು ಅಂತೇಳಿ ಎಲ್ಲರಿಗಿಂತ ಮುಂದೆನೆ ಬಂದು ನಮ್ಮ ಸಮಾಜಕ್ಕೆ ಮಾಡ್ಬೇಕಂತೇಳಿ ಇವತ್ತು ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನೆನಪಕ್ಕೆ ನಾನು ಇಷ್ಟಪಡ್ತೀನಿ, ಮಾರಪ್ಪ. ನಾನು ಹೇಳ್ತಾ ಇದ್ದೆ, ಮಾರಪ್ಪನವರು ಕೂಡ ತೆಗೆದುಕೊಂಡು ಹೋಗ್ರಿ ಅಂತೇಳಿ. ನಮ್ಮ ಸಮಾಜ ಸಣ್ಣದಿದ್ರೆ ಕೂಡ ಅದರಲ್ಲಿ ಒಡಕು ತೊಡಕುಗಳು ಆಗ್ಬಾರ್ದು. ಏನೇ ಇದ್ರೂ ಕೂಡ ನಾವೆಲ್ಲ ಕೂಡ ಒಟ್ಟಾಗಿ ನಾವು ಸಮಾಜವನ್ನು ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿ ಶಿವಕುಮಾರ್ ಅವರಿಗೆ ಹೇಳಿದ್ದೀನಿ. ಅದ್ರ ಜೊತೆಗೆ ಇಲ್ಲಿರುವಂತವ್ರ ಆಯೋಜಕರು ಎಲ್ಲ ಕೂಡ ನಮ್ಮ ಸಮಾಜ ಬಹಳ ಸಣ್ಣ ಸಮಾಜದಲ್ಲಿ ಇದ್ದವರು ಒಡಕುಗಳು ಇಳ್ಕೊಂಡು ಅಂತ ಹೇಳಿ ಈ ವೇದಿಕೆ ಮೂಲಕ ನಾನು ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಅದು ಅದರ ಜೊತೆಗೆ ಇವತ್ತು ಅಲೆಮಾರಿಗಳ ಒಂದು ಜೀವನದ ಬಗ್ಗೆ ಕೂಡ ನಮ್ಮ ಗಣೇಶಣ್ಣವರು ಮತ್ತು ಉಗ್ರಪ್ಪನವರು ಮತ್ತು ಭರತ್ ರೆಡ್ಡಿ ಅವರು, ಪರಮ ಪೂಜ್ಯರಂತ ಸ್ವಾಮೀಜಿಯವರು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಹೇಳಿದರು. ಇವತ್ತು ಬಹುಶಃ ಆ ಸಮಾಜ ಬಹಳಷ್ಟು ಹಿಂದುಳಿದಂತ ಸಮಾಜ. ಅಂದ್ರೆ ಇವತ್ತು ನಾವು ಇಲ್ಲಿಂದ ಚಂದ್ರಕ್ಕೆ ಹೋಗಿದ್ದೀವಿ, ಭಾರತ ದೇಶ ಚಂದ್ರಕ್ಕೆ ಕೂಡ ನಾವು ಚಂದ್ರಯಾನ ಮಾಡಿದ್ವಿ. ಆದ್ರೆ ಇವತ್ತು ನಮ್ಮ ಸಮಾಜ ಅಷ್ಟು ದೊಡ್ಡ ಬೆಳೆದ್ರೆ ಕೂಡ ನಮ್ಮ ಸಮಾಜ ಇನ್ನ ಗುಡಾರಗಳಲ್ಲಿದ್ದಾರೆ, ಇನ್ನ ಟೆಂಟ್ಗಳಲ್ಲಿದ್ದಾರೆ. ಅಂದ್ರೆ ಬಹಳಷ್ಟು ಒಂದು ನೋವಿನ ಸಂಗತಿ ಅನ್ನುವಂಥ ವಿಚಾರವನ್ನು ಹೇಳಿ.
ಇಷ್ಟಪಡ್ತೇನೆ. ಇವತ್ತು ಸರ್ಕಾರ ಬಹುಶಃ ಮಾನ್ಯ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಉಪಮುಖ್ಯಮಂತ್ರಿಯಾದಂತಹ ಶಿವಕುಮಾರ್ ಸಾಹೇಬರ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಇಟ್ಕೊಂಡು ಈ ಅಲೆಮಾರಿ ಜನಾಂಗಕ್ಕೆ ಕೂಡ ಒಂದು ಉತ್ತಮವಾಗಿ ಒಂದು ಸೇವೆಯನ್ನು ಮಾಡಿ ಅವರನ್ನು ಕೂಡ ಒಂದು ಮುಖ್ಯ ವಾಹಿನಿಗೆ ತರಬೇಕಂತ ಹೇಳಿದ್ರೆ ಕೂಡ ಇವತ್ತು ಅಲೆಮಾರಿ ಜನಾಂಗಕ್ಕೆ ಒಂದು ಅಲೆಮಾರಿಯ ಅಭಿವೃದ್ಧಿ ನಿಗಮವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ವಿಚಾರ ತಿಳಿಸ್ತೇನೆ. ಬರೀ ನಿಗಮ ಒಂದೇ ಅಲ್ಲ, ಅದಕ್ಕೆ ಒಂದು ದುಡ್ಡಿನ ಹಣಕಾಸನ್ನು ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಆ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಇವತ್ತು ನಾನು ಕೂಡ ಈ ಸರ್ಕಾರದಲ್ಲಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಸಚಿವನಾಗಿ ಇವತ್ತು ನನ್ನ ಇಲಾಖೆ ಅಡಿಯಲ್ಲಿ ಕೂಡ ತಾವೆಲ್ಲರೂ ಕೂಡ ಇವತ್ತು ಪರಿಶಿಷ್ಟ ಪಂಗಡದ ಇಲಾಖೆಯಲ್ಲಿನೇ ತಾವು ಕೂಡ ನನ್ನ ಸಮಾಜದ ಅಣ್ಣ ತಮ್ಮಂದಿರು ಅಂತ ಹೇಳಿ ಭಾವಿಸಿದೆ ಇವತ್ತು ತಮಗೂ ಕೂಡ ಒಂದು ಅಭಿವೃದ್ಧಿ ಮಾಡಲಿಕ್ಕೆ, ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅನ್ನುವಂಥ ವಿಚಾರವನ್ನು ತಿಳಿಸಲಿಕ್ಕೆ ಬಹಳ ಖುಷಿ ಆಗುತ್ತೆ. ಇವತ್ತು ಬಹುಶಃ ಇವತ್ತು ಶಿವಕುಮಾರ್ ಅವರು ಹೇಳ್ತಾ ಇದ್ರು ಅಧ್ಯಕ್ಷರು, ನಾವು ಇನ್ನ ಗುಡಾರಗಳಲ್ಲಿದ್ದೀವಿ ಅಂತ ಹೇಳಿ. ನಾನು ಇವತ್ತು ಈ ವೇದಿಕೆ ಮೂಲಕ ಪರಿಶಿಷ್ಟ ಪಂಗಡದ ಈ ಇಲಾಖೆ ಸಚಿವನಾಗಿ ಹೇಳ್ತೀನಿ, ನಿಮ್ಮ ಮನೆ ಮಗನಾಗಿ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಕೂಡ ಯಾರೊಬ್ಬರು ಕೂಡ ಒಂದು ಟೆಂಟ್ ಅಲ್ಲಿ ಇರ್ಲಾರ್ದೇ ಕೂಡ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಬರೀ ಮನೆ ಕಟ್ಟಿಸ್ಕೊಟ್ರಲ್ಲ, ಅವರಿಗೆ ಶಿಕ್ಷಣ ಕೊಡಬೇಕು. ಆ ಶಿಕ್ಷಣದ ಜೊತೆಗೆ ಅವರ ಜೀವನ ಶೈಲಿ ಬದಲಾಗಬೇಕು. ಇವತ್ತು ನಾವು ಈ ವೇದಿಕೆ ಮೇಲೆ ಇರುವಂತವ್ರು ಕೆಲವೆಲ್ಲರೂ ಕೂಡ ಎಂತೆಂತ ಮನೆಗಳು ಇರ್ತಾರೋ ಅಂತ ಮನೆಯಲ್ಲಿ ಕೂಡ ತಾವು ಕೂಡ ಬರಬೇಕು ಅನ್ನುವಂಥ ಸಂಕಲ್ಪ ಕೊಟ್ಕೊಂಡು ನಮಗೆಲ್ಲ ಕೂಡ ವೇದಿಕೆ ಮೇಲೆ ಇರುವಂತವ್ರು ನಾವೆಲ್ಲ ಕೂಡ ಸೇರಿ ಅಷ್ಟು ಸಹಕಾರ ಮಾಡಿ ತಮ್ಮನ್ನು ಕೂಡ ಮೇಲೆತ್ತುವಂತ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ವೇದಿಕೆ ಮೂಲಕ ತಮಗೆಲ್ಲ ಕೂಡ ತಿಳಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ಇವತ್ತು ಐದು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬಹುಶಃ ನಮ್ಗೆಲ್ಲದಕ್ಕಿಂತ ಜಾಸ್ತಿ ಗೊತ್ತಿದ್ದಕ್ಕಿಂತ ನಮ್ಮ ತಾಯಂದಿರಿಗೆ ಗೊತ್ತಿರ್ತೈತೆ. ಏನಮ್ಮ, ನಮ್ಗೆಲ್ಲ ಕೂಡ ಐದು ಸ್ಕೀಮ್ಗಳ ಬಗ್ಗೆ ಬಂದೈತಲ್ಲಮ್ಮ? ತಿಂಗಳಿಗೆ ಎರಡ್ ಸಾವಿರ ಬರ್ತಾ ಇದೆ, ಬರ್ತಾ ಇದೆ ನೋಡಿ. ಕೆಲವರು ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ. ಇವತ್ತು ಅಲೆಮಾರಿ ಜನಾಂಗದವರು ಇದ್ದವರಿಗೆ ಕೆಲವರಿಗೆ ಬಹಳ ಜನಕ್ಕೆ ಕೂಡ ಇವತ್ತು ಆಧಾರ್ ಕಾರ್ಡ್ ಇಲ್ಲಮ್ಮ. ಆಧಾರ್ ಕಾರ್ಡ್ ಇಲ್ಲ, ಅವರಿಗೆ ಸ್ಥಳೀಯವಾಗಿ ಇವತ್ತು ಸ್ಥಳೀಯವಾಗಿ ಅವ್ರಿಗೆ ನೆಲೆ ಇಲ್ಲ, ಅದಕ್ಕಾಗಿಯೇ ಅವ್ರಿಗೆ ಅವರಿಗೆ ಸ್ಕೀಮ್ ಬರ್ತಾ ಇಲ್ಲ. ಆದ್ರೆ ನಾವು ಇವತ್ತು ಇಲಾಖೆ ಮೂಲಕ ಇವತ್ತು ಯಾರಿಗೆ ಆಧಾರ್ ಕಾರ್ಡ್ ಇಲ್ಲನೋ, ಇವತ್ತು ಯಾರಿಗೆ ಅಡ್ರೆಸ್ ಇಲ್ಲನೋ, ಯಾರಿಗೆ ನೆಲೆ ಇಲ್ಲನೋ ಅವ್ರಿಗೆಲ್ಲ ಕೂಡ ಇವತ್ತು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ಇಲಾಖೆ, ನಮ್ಮ ಪರಿಶಿಷ್ಟ ಪಂಗಡದ ಇಲಾಖೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅಲೆಮಾರಿ ಜನಾಂಗಕ್ಕೊಂದಲ್ಲ, ಪರಿಶಿಷ್ಟ ಪಂಗಡದಲ್ಲಿ ಯಾರ್ಯಾರಿಗೆ ಆಧಾರ್ ಕಾರ್ಡ್ಗಳಿಲ್ಲನೋ, ರೇಷನ್ ಕಾರ್ಡ್ ಇಲ್ಲನೋ ಅವ್ರನ್ನೆಲ್ಲ ಕೂಡ ಒಂದು ಕೊಡುವಂತ ಒಂದು ವ್ಯವಸ್ಥೆ ಇವತ್ತು ಇಲಾಖೆ ಸಚಿವನಾಗಿ ನಾನು ಒಂದು ಆರ್ಡರ್ ಮಾಡಿಕೊಂಡಿರುವಂತಹ ಒಂದು ವಿಚಾರವನ್ನು ಕೂಡ ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಮಕ್ಕಳ ಭವಿಷ್ಯನ ತಾವು ಚೆನ್ನಾಗಿ ನೋಡ್ಕೋಬೇಕು. ನಾನು ಕೂಡ ಯಾವತ್ತೂ ಕೂಡ ನಮ್ಮ moka ಭಾಗದಲ್ಲಿ ಕೂಡ moka ಬ್ರಿಡ್ಜ್ ಕೆಳಗಡೆ ಮನೆಗಳು ಮಾಡ್ಕೊಂಡಿರ್ತಾರೆ ಉಗ್ರಪ್ಪಣ್ಣ. ಅವ್ರಿಗೆ ನಾನು ಹಲವಾರು ಬಾರಿ ಹೇಳಿದ್ದೀನಿ, ಒಂದು ಅಲ್ಲಿನ ಜಾಗ ಗುರುತು ಮಾಡಿ ಅವ್ರಿಗೆ ಮನೆಗಳನ್ನು ಕಟ್ಟಿಕೊಡುವಂತ ಒಂದು ವ್ಯವಸ್ಥೆ ಈ ಭಾಗದ ಶಾಸಕನಾಗಿ ನಾನು ಮಾಡ್ತೀನಿ. ಇವತ್ತು ನಮ್ಮ ಭಾಗದಲ್ಲಿ, ನಮ್ಮ ಗ್ರಾಮಾಂತರ ಭಾಗ ಒಂದೇ ಅಲ್ಲ, ಇವತ್ತು ಕಂಪ್ಲಿ ಭಾಗದಲ್ಲಾಗಿರ್ಬೋದು, ಬಳ್ಳಾರಿಯಲ್ಲಾಗಿರ್ಬೋದು, ಸಿರುಗುಪ್ಪದಲ್ಲಾಗಿರ್ಬೋದು, ನಮ್ಮ ಸಂಡೂರಿನಲ್ಲಾಗಿರ್ಬೋದು, ಯಾರಿಗಾದ್ರೂ ಕೂಡ ನಮ್ಮ ಅಲೆಮಾರಿ ಜನಕ್ಕೆ ಮನೆಗಳು ಇಲ್ಲಿ ಇಲ್ಲ ಅಂದ್ರೆ ಅದನ್ನು ವಿಶೇಷವಾಗಿ ಈ ಬಾರಿ ಈ ಬಜೆಟ್ ಮೂಲಕ ಹಾಕ್ಸ್ಕೊಂಡು ಬಂದು ತಮ್ಮ ಮನೆಗಳನ್ನು ಕೂಡ ಮಾಡಿಕೊಡ್ತೀವಿ ಅನ್ನುವಂಥ ವಿಚಾರವನ್ನ ತಿಳಿಸಿ ಇಷ್ಟು ಅದ್ಭುತವಾಗಿ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡಿದ್ದಕ್ಕೆ ಆಯೋಜಕರಿಗೆ ವಂದಿಸುತ್ತಾ, ತಮ್ಮ ಕುಲವೃತ್ತಿಯ ಜೊತೆಗೆ ತಾವು ಏನ್ ಇವತ್ತು ಕುಲವೃತ್ತಿ ಮಾಡ್ಕೊತಾ ಇದ್ರಿ, ಇಲ್ಲಿ ನಮ್ಮ ಅಣ್ಣವರು ಕೂಡ ಇದ್ದಾರೆ, ಹಿಂದೂಗಳ ಕಂಪ್ಲೀಟ್ ರಾಜಪ್ಪ ಅವರು, ತಾವು ಕೂಡ ಹಿರಿಯರಿದ್ದೀರಿ, ತಮ್ಮ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ರೆ ತಮ್ಮ ಜೊತೆಗೆ ತಮ್ಮ ಮಕ್ಕಳನ್ನು ಕೂಡ ಶಿಕ್ಷಣ ಶಿಕ್ಷಣವಂತರಾಗಿ ಮಾಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಸಮಾಜ ಸಮಾಜದಲ್ಲಿ ಇವತ್ತು ಮೊದಲೆಲ್ಲ ಕೂಡ ಭಿಕ್ಷಾಟನೆ ಮಾಡ್ಕೊಂಡು ಹೋಗ್ತಾ ಇದ್ರು, ಆದ್ರೆ ಇವತ್ತಿನ ಸಮಾಜ ಬದಲಿ ಆದ್ಮೇಲೆ ನಾವು ಕೂಡ ಸ್ವಾಭಿಮಾನಿಯಾಗಿ ಬದುಕ್ಬೇಕಂತೇಳಿ ಕೆಲವು ಅನೇಕ ಕೆಲಸಗಳಲ್ಲಿ ತೊಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ತಮ್ಮ ಜೊತೆಗೆ ನಾವೆಲ್ಲ ಕೂಡ ಇರ್ತಿದೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ ತಮ್ಮ ಸಮಾಜಕ್ಕೆ ಕೂಡ ಏನು ಬೇಕು ನಾನು ಇಲಾಖೆ ಸಚಿವನಾಗಿ ನಿಮ್ ಜೊತೆಗಿರ್ತೀವಿ, ಸರ್ಕಾರ ನಿಮ್ ಜೊತೆಗಿರುತ್ತೆ, ನಿಮ್ಮ ಪರವಾಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿ ವೇದಿಕೆ ಮೇಲೆ ಇರುವಂತ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ನಿಮ್ ಜೊತೆಗೆ ಇದೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ.
ನಾವು ರಾಜಕಾರಣಿಗಳಂತಂದ್ರೆ ನಾವೇ ಅಲೆಮಾರಿಗಳು. ಬೆಳಿಗ್ಗೆ ಒಂದ್ ಕಡೆ ಇರ್ತೀವಿ, ಸಾಯಂಕಾಲ ಒಂದ್ ಕಡೆ ಇರ್ತೀವಿ. ನಾವು ಕೂಡ ನಿಮ್ಮದೇ ಒಂದು ನಿಮ್ಮವರೇ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಎಲೆಕ್ಷನ್ ಆಗಿರ್ಬೋದು, ನಾಗೇಂದ್ರ ಆಗಿರ್ಬೋದು, ನಾವು ಎಲ್ಲರೂ ತಮ್ಮ ತಮ್ಮ ಬುಡಕಟ್ಟು ಜನ ಜನಾಂಗ ಅಲೆಮಾರಿ ಜನಾಂಗದ ಇಂಥ ತಮ್ಮ ಇಂಥ ಒಂದು ಪವಿತ್ರವಾದಂತ ಕುಲದಲ್ಲಿ ತಾವು ಹುಟ್ಟಿದ್ದೀರಿ ಅಂತಂದ್ರೆ ರಾಮ, ಸೀತೆ, ಶಿವ, ಪಾರ್ವತಿ ಅವ್ರು ಯಾವ ತರ ಇರ್ತಾರಂತ ಪರಿಕಲ್ಪನೆ ಈ ಪ್ರಪಂಚದಲ್ಲಿ, ಈ ರಾಜ್ಯ ನಮ್ಮ ದೇಶದಲ್ಲಿ ಯಾರಿಗೂ ಇರಲಿಲ್ಲ. ನಿಮ್ಮಂಥವ್ರು ಬಂದು ಅವ್ರ ಕಥೆಗಳೆಲ್ಲ ಹೇಳಿ ರಾಮ ಅಂದ್ರೆ ಮರ್ಯಾದ ಪುರುಷೋತ್ತಮ ಈ ತರ ಇರ್ತಾರೆ, ಸೀತೆ ಅಂದ್ರೆ ಈ ತರ ಇರ್ತಾರೆ, ಶಿವ ಅಂದ್ರೆ ಈ ತರ ಅಂದ್ರೆ ಈ ತರ ಇರ್ತಾನೆ, ಮತ್ತೆ ಪಾರ್ವತಿ ಅಂದ್ರೆ ಈ ತರ ಇರ್ತಾನೆ ಅಂತ ಹೇಳಿ ನಮ್ಮ ಪೀಳಿಗೆಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಒಂದು ದೇವರಂತ ಪರಿಕಲ್ಪನೆಯನ್ನು ತೋರಿಸಿದ ಯಾರ ಅಂತ ಅಂದ್ರೆ ಅದು ನೀವೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನ ನಾವು ಜೈ ಶ್ರೀರಾಮ್ ಅಂತ ಹೇಳಕ್ಕೆ ಅವಕಾಶ ಇದೆ ಅಂತಂದ್ರೆ ನೀವು ತೋರಿಸಿದಂತ ಶ್ರೀರಾಮನೇ ನಾವು ಜೈ ಶ್ರೀರಾಮ್ ಅಂತ ಹೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತೇನ ನಾವು ಕಷ್ಟದಲ್ಲಿ ಬಂದಾಗ ಏನಪ್ಪ ಶಿವ ನಮ್ಮನ್ನ ಕಾಪಾಡ ಅಂತ ಹೇಳಿ ಮುಗಿತೀವಲ್ಲ, ಆ ಶಿವನ ಪರಿಕಲ್ಪನೆ ಏನಿದೆಯಲ್ಲ ಅದು ನೀವು ತೋರಿಸಿದಂತಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ತಾವು ಮಾಡಿದಂತ ಈ ಸೇವೆಗೆ ಎಂತ ಪವಿತ್ರವಾದಂತಹ ಅಲೆಮಾರಿ ಬುಡಕಟ್ಟು ಜನಾಂಗದವ್ರನ್ನ ನಾವು ಸೇವೆ ಮಾಡಿದ್ರೆ ಆ ಅದೃಷ್ಟ ದೇವ್ರ ಸೇವೆನೆ ಮಾಡ್ದಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಈ ಐದನೇ ವಾರ್ಡಲ್ಲಿ ಏನಲ್ಲಿ ನೀವು ಸ್ಲಮ್ ಬೋರ್ಡ್ ಘೋಷಣೆ ಮಾಡ್ಕೊಡ್ಬೇಕಂತಂದ್ರು, ಸ್ಲಮ್ ಬೋರ್ಡ್ ಘೋಷಣೆ ಮಾಡೋದು ನೂರಕ್ಕೆ ನೂರು ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ನಾಗೇಂದ್ರಣ್ಣವ್ರ ಹತ್ರ ಮಾತಾಡಿ ಆದಷ್ಟು ಬೇಗ ನಾವು ಡಿ ಸಿ ಅವ್ರ ಹತ್ರ ಮಾತಾಡಿ ಮಾಡ್ಕೊಡ್ತೀವಿ. ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆ ಇನ್ನೊಂದು ರಿಕ್ವೆಸ್ಟ್, ಆ ಜಾಗದಲ್ಲಿ ತಮ್ಮನ್ನೆಲ್ಲ ಅವತ್ತು ಮನೆ ಮಾಡಿಕೊಟ್ಟಿದ್ದಾರಂತವ್ರು ನಮ್ಮ ತಂದೆ ಆದಂತ ಶಿವನಾರಾಯಣ ರೆಡ್ಡಿ ಅವರು ಅವರು ಜಾಗ ಕೊಟ್ಟಿದ್ದಾರೆ. ನಮ್ಮ ತಂದೆಯವರು ಜಾಗ ಕೊಟ್ಟಿದ್ದಾರೆ. ನಿನ್ನೆ ಸೇವೆ ಮಾಡ್ಕೊಳಕ್ಕೆ ನಾನಲ್ಲಿ ಪಟ್ಟ ಕೊಟ್ಟು ತಮಗೆಲ್ಲ ಮನೆ ಮಾಡ್ಕೊಡ್ತೀನಿ ಅಂತೇಳಿ ಈ ವೇದಿಕೆ ಮೂಲಕ ತಮಗೆಲ್ಲ ಮಾಡ್ಕೊಡ್ತೀನಿ. ಈಗ ಅವರು ಹೇಳ್ತಿದ್ರು ನಮಗೆ ಮನೆ ಇಲ್ಲದ ಆಗ್ತಿದ್ದೀವಿ ನೀವೆಲ್ಲ ಅಂತೇಳಿ. ಇವತ್ತು ಈ ವೇದಿಕೆ ಮೂಲಕ ಹೇಳ್ತಿದ್ದೀನಿ, ನಾನು ನಾಗೇಂದ್ರಣ್ಣವರು ಗಣೇಶಣ್ಣವರು ತಮ್ಮನ್ನೆಲ್ಲ ಒಂದು ಸ್ವಂತ ಮನೆಯಲ್ಲಿ ಇಡೋವರೆಗೆ ಅದೆಷ್ಟೇ ಕಷ್ಟ. ಇವತ್ತು ಹೌಸಿಂಗ್ ಮಿನಿಸ್ಟರ್, ಇವತ್ತು ನಮ್ಮ ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅಹಮದ್ ಅವರಾಗಿದ್ದಾರೆ. ಅವರು ಅವರಾಗಿರ್ಬೋದು, ನಾಗೇಂದ್ರನಾಗಿರ್ಬೋದು, ನಾವ್ ಏನೇ ಕೇಳಿದ್ರು ಅವ್ರು ಬೇಡ ಅನ್ನಲ್ಲ. ಇವತ್ತು ಎಷ್ಟು ಮನೆ ಬೇಕು, ಹಂಪಿಯಲ್ಲಿ ಎಷ್ಟು ಬಂದಿದ್ದಾರೆ, ballari ರೂರಲ್ ಅಲ್ಲಿ ಎಷ್ಟು ಬಂದಿದ್ದಾರೆ, ಊರು ತಿರುಗಾಡಿ ಅಲ್ಲಿ ತಿರುಗಾಡಿ ಇಲ್ಲಿ ತಿರುಗಾಡಿ ವ್ಯಾಪಾರ ಮಾಡ್ತಾ ಕತೆ ಹೇಳಿ ನೀವು ಬಿದ್ದಿದ್ದ ಕಷ್ಟ ನಿಮ್ಮ ಮಕ್ಕಳು ಅನುಭವಿಸಬಾರ್ದು. ನಿಮ್ಮ ಮಕ್ಕಳು ಮುಂದಿನ ಪೀಳಿಗೆ.
ಎಸ್ ಸಿ ಎಸ್ ಟಿ ಅಲೆಮಾರಿಗಳು ಎಸ್ ಸಿಯಲ್ಲಿ ಬರುವಂತಹ ಐವತ್ತೊಂದು ಜಾತಿಗಳು, ಎಸ್ ಟಿಯಲ್ಲಿ ಬರುವಂತ ಎಸ್ ಸಿಯಲ್ಲಿ ಬರುವಂತಹ ಐವತ್ತೊಂದು ಜಾತಿಗಳು, ಎಸ್ ಟಿಯಲ್ಲಿ ಬರುವಂತಹ ಇಪ್ಪತ್ಮೂರು ಜಾತಿಗಳು, ಒಟ್ಟಾರೆಯಾಗಿ ಎಪ್ಪತ್ಮೂರು ಜಾತಿಗಳನ್ನು ಒಳಗೊಂಡಂತೆ ಒಂದು ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ನಿಗಮವನ್ನು ನೇಮಕ ಮಾಡಿದ್ದಾರೆ. ಇವತ್ತು ಅಲೆಮಾರಿಗಳು ಇವತ್ತು ಯಾವ ರೀತಿಯಾಗಿದಪ್ಪ ಅಂದ್ರೆ, ಸ್ವತಂತ್ರ ಬಂದು ಭಾರತ ದೇಶಕ್ಕೆ ಎಪ್ಪತ್ತೇಳು ವರ್ಷಗಳು ಕಳೆದು ಸ್ವಾತಂತ್ರ್ಯ ಭಾರತದಲ್ಲಿ ಅತಂತ್ರರಾಗಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು, ಶಿಕ್ಷಣವಂತರಾಗಬೇಕು, ಓಡಾಡಬೇಕು. ಅವತ್ತು ಮಾತ್ರ ನಮ್ಮ ಹಕ್ಕುಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಗೆ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡಿಸ್ಬೇಕಾಗ್ತದೆ. ಬಂಧುಗಳೇ, ಶಿಕ್ಷಣ ಇಲ್ಲಂದ್ರೆ ಏನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಹುಮುಖ್ಯವಾಗಿ ಶಿಕ್ಷಣದಿಂದಲೇ ಯಾವುದೇ ರೀತಿಯ ಕ್ರಾಂತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾವು ಈ ಸಭೆಯನ್ನು ಮಾಡಲಿಕ್ಕೆ ಒಂದು ತಿಂಗಳು ಟೈಮ್ ತಗೊಂಡು ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ, ಪ್ರತಿಯೊಂದು ತಾಲೂಕಿಗೆ ಹೋಗಿ, ballari ಮತ್ತು vijayanagara ಜಿಲ್ಲೆ ಅವಳಿಯಾಗಿ ನಾವೆಲ್ಲ ಮುಖಂಡರ ಕರೆದು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಈ ಸಭೆಯ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಅಲೆಮಾರಿಗಳು ಯಾವ ಸ್ಥಿತಿಯಲ್ಲಿದ್ದಾರೆ, ಇವತ್ತು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಇವತ್ತು ಘೋಷಣೆ ಮಾಡಿದ್ದಾರೆ ಅಲೆಮಾರಿ ಆಯೋಗವನ್ನು. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪಾ ಅಂದ್ರೆ, ಅಲೆಮಾರಿ ಉತ್ಸವ ಅನ್ನೋದು ಈ ನಮ್ಮ ಕಲೆಗಳನ್ನು ಪುನರುಜ್ಜೀವಿಸಬೇಕು, ಈ ಕಲೆಗಳನ್ನು ಮುಂದುವರಿಸಬೇಕಂದ್ರೆ ಒಂದು ಏನ್ ಹಂಪಿ ಉತ್ಸವ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಾಗಿ ನಮ್ಮ ಅಲೆಮಾರಿ ಉತ್ಸವವನ್ನು ಮಾಡಿದರು. ಆದ್ರೆ ಇವತ್ತು ಈ ಅಲೆಮಾರಿಗಳಿಗೆ ಬಜೆಟ್ ನಲ್ಲಿ ಇನ್ನ ಹೆಚ್ಚಿನ ಅನುದಾನ ಕೊಡ್ಬೇಕಂತ ನಾವು ಇವತ್ತು ಈ ಒಂದು ಸಮಾವೇಶ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ. ಅಲೆಮಾರಿ ಆಯೋಗವನ್ನ ಹೇಳ್ತೀವಿ, ಅದು ಆಯೋಗ ರಾಜ್ಯ ಸರ್ಕಾರ ಮಾಡಿದೆ. ಈಗಾಗಲೇ ಅವರಿಗೆ ಆ ಸರ್ಕಾರಕ್ಕೂ, ಸಿದ್ದರಾಮಯ್ಯ ಸಾಹೇಬರಿಗೂ, ನಾಗೇಂದ್ರ ಸಾಹೇಬರಿಗೂ, ಎಲ್ಲ ಸಚಿವ ಸಂಪುಟದ ಶಾಸಕರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಜಕೀಯ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕದಲ್ಲಿ ನಮಗೆ ಮೀಸಲಾತಿಯನ್ನು ಕಲ್ಪಿಸಬೇಕಾಗ್ತದೆ. ಇವತ್ತು ನಾವು ಮೀಸಲಾತಿಯಿಂದ ಹಿಂದೆ ಇದೀವಿ ಅಂತ ಹೇಳ್ಬೋದು. ಇವತ್ತು ನಮ್ಮಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ, ತಾಲೂಕು ಪಂಚಾಯತ್ ಮೆಂಬರ್ ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ಗಳು ಕೂಡ ಅಲ್ಪ ಸ್ವಲ್ಪ. ನಾವು ಸಮುದಾಯಗಳಲ್ಲಿ, ಅಲೆಮಾರಿಗಳಲ್ಲಿ ಅಲ್ಪ ಸ್ವಲ್ಪ ಜನಸಂಖ್ಯೆ ಇದ್ದೀವಿ. ಇಂಥ ಸಮುದಾಯಗಳಿಗೆ ನಿಮ್ಮ ಪಕ್ಷದಲ್ಲಿ ನಮ್ಮ ಅಲೆಮಾರಿಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟರೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ತಮ್ಮ ಪಕ್ಷಕ್ಕೂ ಅನುಕೂಲ ಆಗುತ್ತೆ, ನಮ್ಮ ಸಮುದಾಯಗಳಿಗೆ ಅನುಕೂಲ ಆಗ್ತದೆ. ಇವತ್ತು ನಾನು ಎಲ್ಲ ಗಣ್ಯಮಾನ್ಯರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಸರ್ಕಾರಿ ಭವನ ನಿರ್ಮಿಸಿಕೊಡ್ತೀರಂತ ನಮ್ಮ ಎಲ್ಲ ಆಶಾಭಾವನೆ ಇದೆ ಸರ್ ನಿಮ್ಮ ಮೇಲೆ. ಅದನ್ನು ಮಾಡಿಕೊಡ್ಬೇಕು ಸರ್, ಅದು ಮಾಡ್ಲೇಬೇಕು ಸರ್. ಇದು ಎಲ್ಲರ ಒತ್ತಾಯ, ವಿಶೇಷ ತಮ್ಮ ಅನುದಾನದಲ್ಲಿ ಮಾಡಿಕೊಡ್ಬೇಕು ಸರ್. ಇದು ನಮ್ಮೆಲ್ಲರ ಒತ್ತಾಯ, ನಿಮ್ ನಿಮ್ಮ ಮೇಲೆ ಆಶಾಭಾವನೆ ಇದೆ. ಈ ಕ್ಷೇತ್ರದಲ್ಲಿ ಸುಡುಗಾಡು ಸಿದ್ಧರಿದ್ದಾವೆ ಸರ್, ಒಂದು ಹದಿನೈದು ಕುಟುಂಬಗಳು. ಅಲ್ಲಿ ಸ್ಲಮ್ ಬೋರ್ಡ್ ಡಿಕ್ಲೇರ್ ಮಾಡಿದ್ದಾರೆ ಸರ್, ಹಕ್ಕುಪತ್ರನೂ ಕೊಟ್ಟಿದ್ದಾರೆ, ತಮ್ಮ ಗಮನಕ್ಕೂ ಬಂದಿದೆ ಸರ್. ಖಾಸಗಿ ಜಮೀನವರು ಬಂದು ಸಮಸ್ಯೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಬಹಳಷ್ಟು ಸಲ ಗಮನಕ್ಕೆ ಬಂದಿದೆ. ದಯವಿಟ್ಟು ತಾವು ಮಾಡ್ತೀರೋ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ ಸರ್. ದಯವಿಟ್ಟು ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಸರ್. ಇಲ್ಲೇ ಬಂದಿದ್ದಾರೆ ಸರ್ ಎಲ್ಲ ಸಮುದಾಯದವರು. ಇನ್ನ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ವೇದಿಕೆಯ ಸಮಯ ಬಹಳ ಅಭಾವ ಆಗಿರೋದ್ರಿಂದ ಮಾತಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತು ಗಣ್ಯಮಾನ್ಯರು ಬಂದಿದ್ದೀರಿ, ದಯವಿಟ್ಟು ನಮ್ಮೆಲ್ಲ ಅಲ್ಲ ಅಲೆಮಾರಿಗಳ ಪರವಾಗಿ ತಾವೆಲ್ಲ ನಿಲ್ತೀರಿ ಅಂತ ಹೇಳ್ತಿದ್ರಿ. ಆ ಭಾವನೆ ನಮ್ಮಲ್ಲಿದೆ. ಅದೇ ರೀತಿಯಾಗಿ ಇವತ್ತು ನೀವು ನಮ್ಮ ಪರವಾಗಿದ್ರೆ ನಿಮ್ಮ ಪರವಾಗಿ ನಾವು ಯಾವತ್ತೂ ರೆಡಿ ಇರ್ತೀವಿ. ಹೌದೇನ್ರಿ? ನಾವು ರೆಡಿ ಇರ್ತೀವಿ ಸರ್. ದಯವಿಟ್ಟು ನಮ್ಮ ಸಮುದಾಯಗಳಿಗೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳ ಕಳೆದರೂ ಕೂಡ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ ಸರ್. ಇವತ್ತು ನ್ಯಾಯ ಸಿಕ್ಕುವ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ಬೇಕಾಗ್ತದೆ ಸರ್. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತೈತಿ. ಈ ಸಮುದಾಯಗಳು ಮತ್ತೆ ಹಿಂದೆ ಹೋಗ್ತಾವ ಸರ್. ಬಹಳ ನೋವಿದೆ. ಇವತ್ತು ಕೂಡ ಒಂದು ಊಟಕ್ಕಿಲ್ಲ ಸರ್, ಹೊಟ್ಟೆ ಪಾಡಿಗೋಸ್ಕರ ಜೀವನ ನಡೆಸ್ತಾ ಇದ್ದಾರೆ ಸರ್. ಇವತ್ತು ಏನು ಅಷ್ಟೋ ಇಷ್ಟೋ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಏನು ಭಿಕ್ಷಾಟನೆ ಮಾಡಿ ಜೀವನ ಮಾಡ್ತಿದ್ರು, ಭಿಕ್ಷಾಟನೆ ಎಲ್ಲ ಬಿಟ್ಟು ಇವತ್ತು ವ್ಯಾಪಾರ ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ಸರ್. ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿ ಬರಬೇಕು, ಎಲ್ಲರಂತೆ ನಾವು ಬಾಳ್ಬೇಕು ಅನ್ನೋ ಉದ್ದೇಶ.
ಜನರಲ್ಲಿ ಬಂದಿರೋದ್ರಿಂದ, ಜಾಗೃತಿ ಬಂದಿರೋದ್ರಿಂದ ಚೇಂಜ್ ಆಗಿದೆ ಸರ್, ಬದಲಾವಣೆ ಆಗಿದ್ದಾರೆ. ದಯವಿಟ್ಟು ಈ ವೇದಿಕೆ ಮುಖಾಂತರ ನಮ್ಮೆಲ್ಲ ಬೇಡಿಕೆಗಳನ್ನು ಸಕಾರಾಮ ಸಕಾರಾತ್ಮಕವಾಗಿ ತಾವೆಲ್ಲ ತಿಳಿದು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಿರಿ ಅಂತೇಳಿ ಎಲ್ಲರ ಪರವಾಗಿ ನಾನು ಆಶಾಭಾವನೆ ಇಟ್ಕೊಂಡು.
ಇವತ್ತು ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ವತಿಯಿಂದ ಎಸ್ ಸಿ ಎಸ್ ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾಗಿರುವಂಥ ನಾಗೇಂದ್ರ ಸರ್ ಅವರು, ballari ನಗರ ಶಾಸಕರಾಗಿರುವಂಥ ನಾರಾ ಭರತ್ ರೆಡ್ಡಿ ಅವರು, ಅದೇ ರೀತಿಯಾಗಿ ಕಂಪ್ಲಿ ಕ್ಷೇತ್ರದ ಶಾಸಕರಾಗಿರುವಂಥ ಗಣೇಶ್ ಅವರು, ಅದೇ ರೀತಿಯಾಗಿ ಇನ್ನೂ ಇಬ್ಬರು ಶಾಸಕರು ಬರಬೇಕಾಯಿತು, ಅನುಪಸ್ಥಿತಿಯಿಂದ ಬಂದಿಲ್ಲ. ಆದರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಮಾನ್ಯ ಶಾಸಕರುಗಳಿಗೆ, ಸಚಿವರುಗಳಿಗೆ, ಮಾಜಿ ಸಂಸದರಾದಂಥ ಉಗ್ರಪ್ಪ ಅವರಿಗೆ ನಾವು ಬೇಡಿಕೆಗಳನ್ನ ಇಟ್ಟಿದ್ವಿ. ಏನಂದರೆ, ಇವತ್ತು ಅಲೆಮಾರಿಗಳಿಗೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಕೂಡ ನಾವು ಸ್ವತಂತ್ರ ಬಂದಿಲ್ಲ ಅನ್ನೋ ಒಂದು ಪದ್ಧತಿಯಲ್ಲಿ ಇದ್ದೀವಿ. ಯಾಕಪ್ಪ ಅಂದರೆ ಸ್ವತಂತ್ರ ಭಾರತದಲ್ಲಿ ಅತಂತ್ರರಾಗಿದ್ದೀವಿ. ಈ ಕಡೆ ಮನೆಯೂ ಇಲ್ಲ, ಈ ಕಡೆ ಮಠನೂ ಇಲ್ಲ, ಈ ಕಡೆ ಊರು ಇಲ್ಲ, ಕೇರಿ ಇಲ್ಲ ನಿಟ್ಟಿನಲ್ಲಿ. ಅದಕ್ಕೋಸ್ಕರ ನಾವು ಇವತ್ತು ಎಲ್ಲ ಬಂದಿರುವಂಥ ಗಣ್ಯಮಾನ್ಯರಿಗೆ, ಜನಪ್ರತಿನಿಧಿಗಳಿಗೆ ನಾವು ಏನು ಬೇಡಿಕೆಗಳು ಇಟ್ಟಿದ್ದೀವಪ್ಪ ಅಂದರೆ, ಮೊದಲನೇದಾಗಿ ಇವತ್ತು ballari ಜಿಲ್ಲೆಯಲ್ಲಿ ಮೂರುವರೆ ಲಕ್ಷ ಜನಸಂಖ್ಯೆ ಇದೀವಿ ಅಂತ ಹೇಳ್ತೀವಿ. ಇವರಿಗೆ ಸರ್ಕಾರದ ಯೋಜನೆಗಳು ಸರಿಯಾಗಿ ತಲುಪಿದ್ರೆ ಮಾತ್ರ ಇವರಿಗೆ ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಈ ಆಳುವ ಸರ್ಕಾರಗಳು, ಜನಪ್ರತಿನಿಧಿಗಳು ಈ ಅಲೆಮಾರಿಗಳಿಗೆ ಬಜೆಟಲ್ಲಿ ಹೆಚ್ಚಿನ ಅನುದಾನ ಕೊಟ್ಟರೆ ಮಾತ್ರ ಸಾಧ್ಯ ಆಗ್ತೈತಿ. ಇಲ್ಲಾಂದರೆ ಯಥಾ ಯಥಾ ಸ್ಥಿತಿ ಮತ್ತೆ ಅದೇ ಉದ್ಭವ ಆಗ್ತೈತಿ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಸಚಿವರಲ್ಲಿ ನಾವು ಮನವಿ ಮಾಡಿದ್ದೇನಪ್ಪ ಅಂದರೆ, ಮೊದಲನೇದಾಗಿ ballari ಜಿಲ್ಲೆಯಲ್ಲೇ ಒಂದು ಎಕರೆ ಸರ್ಕಾರಿ ಜಮೀನನ್ನು ಗುರುತಿಸಿ ಅಲೆಮಾರಿ ಭವನ ನಿರ್ಮಿಸಿಕೊಡ್ಬೇಕು ಐದು ಕೋಟಿ ವೆಚ್ಚದಲ್ಲಿ ಅಂತ. ಇವತ್ತು ಯಾವುದೋ ಒಂದು ಭವನಗಳನ್ನು ನಮ್ಮಂಥ ಅಲೆಮಾರಿ ಬ ಸಣ್ಣ ಸಣ್ಣ ಸಮುದಾಯಗಳು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕಟ್ಟಿ ನಾವು ಸಮಾವೇಶಗಳು, ಸಮಾರಂಭಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮದೇ ಆದಂಥ ಒಂದು ಭವನಗಳು ಇದ್ದರೆ ಉಚಿತವಾಗಿ ನಮ್ಮ ಕಾರ್ಯಕ್ರಮಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದಂತ ನಾವು ಮಾನ್ಯ ಸಚಿವರಿಗೆ ಮನವಿ ಮಾಡಿದ್ವಿ. ಆ ಸಚಿವರು ಸಕಾರಾತ್ಮಕವಾಗಿ ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಘೋಷಣೆನೂ ಮಾಡಿದ್ದಾರೆ. ಐದು ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಜಮೀನಿನಲ್ಲಿ ನಾನು ಒಂದು ಭವನ ಕಟ್ಟಿಸಿಕೊಡ್ತೀನಿ ಅಂತೇಳಿ ಅವರ ಮೇಲೆ ನಮಗೆ ಆಶಾಭಾವನೆ ಇದೆ, ಮಾಡಿಕೊಡ್ತಾರಂತ ಹೇಳಿ. ಅದೇ ರೀತಿಯಾಗಿ ಇವತ್ತು ಪ್ರತ್ಯೇಕವಾಗಿ ಆಯೋಗನೂ ಮಾಡಿದ್ದಾರೆ, ಅಲೆಮಾರಿ ಉತ್ಸವ ಮಾಡಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಆದರೆ ಅಷ್ಟು ಮಾಡಿದರೆ ಸಾಲಲ್ಲ ಈ ಅಲೆಮಾರಿಗಳಿಗೆ. ಮೊದಲನೇದಾಗಿ ಅಲೆಮಾರಿಗಳಿಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಏನು ಹಾಸ್ಟೆಲ್ಗಳಿದ್ದಾವೆ, ಪ್ರವೇಶದಲ್ಲಿ ಒಂದು ಐವತ್ತು ಪರ್ಸೆಂಟಷ್ಟು ಮೀಸಲನ್ನು ಈ ಅಲೆಮಾರಿ ಜನಾಂಗದ ಮಕ್ಕಳಿಗೆ ಕೊಡಬೇಕಾಗ್ತದೆ. ಅವತ್ತು ಮಾತ್ರ ಈ ಜನಾಂಗ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಸಚಿವರು ಸರ್ ನಮಗೆ ಮೊದಲನೇದಾಗಿ ಬೇಡಿಕೆ ಏನು ಹೇಳಿದೆ ಅಂದರೆ, ಒಂದು ಮನೆಯದು, ಜಾಗಗಳದು, ಭೂಮಿ ಇಲ್ದರು ಭೂಮಿ, ಅದೇ ರೀತಿಯಾಗಿ ಅಲೆಮಾರಿ ಭವನ ಏನಿದೆ ನಾನು ಮುಂದೆ ನಿಂತು ಮುತುವರ್ಜಿ ವಹಿಸಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಮಗೆ ಎಲ್ಲ ಒಂದು ಆಶಾಭಾವನೆ ಇದೆ, ಮಾಡ್ತಾರಂತ ಹೇಳಿ.
ಅವರು ಹೇಳಿದ್ದು ಒಬ್ಬರ ಮುಂದೆ ಹೇಳಿಲ್ಲ, ಸಾವಿರಾರು ಜಂಕೆ ಸಂಖ್ಯೆ ಜ ಜ ಅಲೆಮಾರಿಗಳಲ್ಲಿ ಆ ಮಾತನ್ನು ಘೋಷಣೆ ಮಾಡಿದ್ದಾರೆ. ಅವರು ಆ ಮಾತನ್ನು ಉಳಿಸ್ಕೊಂತಾರೆ ಅಂತೇಳಿ ನನಗೆ ಆ ಭಾವನೆ ಇದೆ, ಮಾಡೇ ಮಾಡ್ತಾರಂತ ನಮ್ಮೆಲ್ಲರ ನಿಲುವು ಇದೆ.